ಮಾತಾಡಿ ಅಂತಂದ್ರು. ಮಾತಾಡಿದಾಗ ನಾನು ಕೂತಲ್ಲೇ ಕೂತಿ ಮಾತಾಡಿದೆ. ಹಿರಿಯ ಒಂದೆರಡು ರಾಜಕಾರಣಿಗಳೇನಿದ್ರು, ಮಂತ್ರಿಗಳೇನಿದ್ರು, ಅವ್ರು ನನಗೆ ಕರೆದು ಬೈದು, ನಿಜವಾದ ರಾಜಕಾರಣಿಯ ಲಕ್ಷಣ ವೇದಿಕೆ ಸಿಕ್ಕಿದಾಗ ಅದನ್ನ ಬಿಡ್ಬಾ ಬಿಡಬಾರ್ದು ಅಂತ ಹೇಳಿ, ಯಾವಾಗ ವೇದಿಕೆ ಸಿಗುತ್ತೋ ಅದ್ರಲ್ಲಿ ಭಾಷಣ ಮಾಡಬೇಕು, ಅದು ಕೂತ್ಕೊಂಡು ಮಾಡಬಾರ್ದು ಅಂತ ಹೇಳಿದ್ರು. ಅದರ ಪ್ರಯುಕ್ತವಾಗಿ ಇವಾಗ ಜಯಮಾಲಾಕ್ನವರೇನು ಒಬ್ಬ ಎಂ ಎಲ್ ಸಿ ಆಗಿದ್ದಾರೆ, ಅವರು ಕೂಡ ಅದರ ಎಕ್ಸಾಂಪಲ್ ಕೊಟ್ಟರು. ನೀವೆಲ್ಲ ಕೂತ್ ಮಾತಾಡಿದ್ರೆ, ಅವ್ರ ವೇದಿಕೆ ಹತ್ರ ಬಂದು ನಿಂತು ಮಾತಾಡಿದ್ರು. ಅದರಿಂದ ರಾಜಕಾರಣಿಯ ಲಕ್ಷಣ ವೇದಿಕೆ ಹತ್ರ ಮಾತಾಡೋದು ಹೇಳಿ ತಮ್ಮ ಹತ್ರ ಕ್ಷಮೆ ಯಾಚಿಸ್ತಾ, ರಾಜಕಾರಣದ ಈ ಒಂದು ವೇದಿಕೆಯನ್ನ ಬಳಸ್ಕೊಳ್ತಾ, ಪ್ರಪ್ರಥಮವಾಗಿ ನಿಜವಾಗ್ಲೂ ಮನಸ್ಸಿಗೆ ತುಂಬಾನೇ ಸಂತೋಷ ಆಯ್ತು. ಹೊಸಕೋಟೆಯಲ್ಲಿ ಕೂಡ ಕಲೆಯ ಪ್ರೋತ್ಸಾಹಕ್ಕೋಸ್ಕರ ಐದು ವರ್ಷ ಕಾಲ ದುಡಿದು ವೈಯಕ್ತಿಕವಾಗಿ ಸಂಪಾದನೆ ಮಾಡಿದಂತ ಹಣನ ಇವತ್ತು ಈ ರೀತಿಯಾದಂತ ಒಂದು ಚಿತ್ರಕ್ಕೋಸ್ಕರ, ಪ್ರೊಡಕ್ಷನ್ಗೋಸ್ಕರ ಬಳಸಿರ್ತಕ್ಕಂಥ ರಾಜಗೋಪಾಲಣ್ಣವ್ರಿಗೆ ಮನಸ್ಪೂರ್ವಕವಾದಂತ ಅಭಿನಂದನೆಗಳನ್ನ ಈ ವೇದಿಕೆ ಮುಖಾಂತರವಾಗಿ ನಾನು ಸೂಚಿಸ್ತಾ ಇದ್ದೀನಿ. ವೇಲು ಸರ್ ಅವ್ರು ಕೇಳ್ತಾ ಇದ್ರು, ವಾಸ ಎಲ್ಲಿದ್ದೀರಾ ಅಂತೇಳಿ. ವಾಸ ತಂದೆಯವರ ಜೊತೆ, ಬಚ್ಚೇಗೌಡರ ಜೊತೆ ಊರ್ವಶಿ ಥಿಯೇಟರ್ ಪಕ್ಕದಲ್ಲೇ ಇದ್ದೀನಿ. ಆದ್ರೆ ಗಾಳಿ ಊರ್ವಶಿ ಥಿಯೇಟರ್ ಹತ್ರ ಈ ಕಡೆ ಹೊಡಿಲಿಲ್ಲ. ಸೊ ಕಲೆಯ ಒಂದು ಪರಿಚಯ, ಕಲೆಯ ಒಂದು ಎಕ್ಸ್ಪೀರಿಯನ್ಸು ಸ್ವಲ್ಪ ಕಡಿಮೆನೇ ಇದೆ. ಮೊಟ್ಟ ಮೊದಲ ಬಾರಿಯಾಗಿ ಇಂಥ ಒಂದು ವೇದಿಕೆಯಲ್ಲಿ ಕೂತ್ಕೊಳ್ಳುವಂತ ಒಂದು ಅವಕಾಶ ಸಿಕ್ಕಿದೆ. ಅದರಿಂದ ಈ ಕಾರ್ಯಕ್ರಮಕ್ಕೆ ಆಹ್ವಾನ ಮಾಡಿದ್ದಕ್ಕೆ ತಮ್ಮೆಲ್ಲರಿಗೂ ಕೂಡ ಮನಸ್ಪೂರ್ವಕವಾದಂತಹ ಧನ್ಯವಾದಗಳನ್ನ ಈ ಸಂದರ್ಭದಲ್ಲಿ ನಾನು ಕೋರ್ತಾ ಇದ್ದೀನಿ. ಇವತ್ತು ಮೊಟ್ಟ ಮೊದಲನೇದಾಗಿ ಉತ್ತಮವಾದಂತಹ ಒಂದು ಚರ್ಚೆ ಇವತ್ತು ಈ ವೇದಿಕೆ ಮುಖಾಂತರವಾಗಿ ನಡೆದಿದೆ. ತಾವು ಹೇಳ್ದಂಗೆ ಭಾರತ ದೇಶದ ವಿಶೇಷತೆ ಏನಂತಂದ್ರೆ, ನಾವು ಹೇಳಂತ ಕತೆಗಳು, ನಮ್ಮಲ್ಲಿರ್ತಕ್ಕಂಥ ಜಾನಪದ ಕತೆಗಳಾಗಿರ್ಬೋದು, ಮಹಾಕಾವ್ಯಗಳಾಗಿರ್ಬೋದು, ಮಹಾಭಾರತ ಆಗಿರ್ಬೋದು, ರಾಮಾಯಣ ಆಗಿರ್ಬೋದು, ಅವುಗಳಲ್ಲಿರ್ತಕ್ಕಂಥ ಉಪಕಥೆಗಳಾಗಿರ್ಬೋದು, ಆ ಒಂದು ಕತೆಗಳ ಮುಖಾಂತರವಾಗಿ ನಮ್ಮ ಒಂದು ಸಂಸ್ಕೃತಿನ ವಿಶ್ವಾದ್ಯಂತ ಸಾರಂತ ಒಂದು ಪ್ರಯತ್ನ ಆಗಿದೆ. ಇವತ್ತು ನಾವು ಸೌತ್ ಈಸ್ಟ್ ಏಷ್ಯಾ ಕಡೆ ಹೋದ್ರೆ ವಿಯೆಟ್ನಾಂ ಕಡೆ ಹೋಗಿರ್ಬೋದು, ಇಂಡೋನೇಷ್ಯಾ ಕಡೆ ಹೋಗಿರ್ಬೋದು, ಬಾಲಿ ಕಡೆ ಹೋಗಿರ್ಬೋದು, ಎಲ್ಲ ಕಡೆ ಹೋದಾಗೂ ಕೂಡ ಭಾರತ ದೇಶದ ಸಂಸ್ಕೃತಿ ನಾವು ಯಾಕಲ್ಲಿ ನೋಡ್ತೀವಿ ಅಂತಂದ್ರೆ, ನಮ್ಮ ದೇಶದಲ್ಲಿ ಹುಟ್ಟಿದಂತ ಕತೆಗಳನ್ನ ಅಲ್ಲಿ ನಾವು ಸಾರಿ, ಅಲ್ಲಿ ಆ ಕತೆಗಳನ್ನ ಹೇಳಿ, ಅಲ್ಲಿ ನಮ್ಮ ನಾಟಕಗಳನ್ನ, ಪ್ರದರ್ಶನಗಳನ್ನ ಮಾಡುವ ಮುಖಾಂತರವಾಗಿ ನಮ್ಮ ಒಂದು ಸಂಸ್ಕೃತಿನ ಆ ದೇಶಕ್ಕೆ ಸಾರಂತ ಕೆಲಸ ನಾವು ಮಾಡಿದೀವಿ. ಇವತ್ತು ಅಮೆರಿಕನ ನಾವು ನೋಡಿದ್ರೆ, ಅಮೆರಿಕ ಸಾಕಷ್ಟು ಎಕ್ಸ್ಪೋರ್ಟ್ಸ್ ಮಾಡಿದೆ, ವಾಹನಗಳನ್ನ ಎಕ್ಸ್ಪೋರ್ಟ್ ಮಾಡಿದೆ, ಐ ಟಿನ ಎಕ್ಸ್ಪೋರ್ಟ್ ಮಾಡಿದೆ. ಆದ್ರೆ ಎಲ್ಲಕ್ಕಿಂತ ಪ್ರಮುಖವಾಗಿ, if you ask me what is America's biggest export, it is culture. ಇವತ್ತು ನಮ್ಮ ಮಕ್ಕಳು ಯಾಕೆ ಹೋಗ್ಬಿಟ್ಟು ಕೆ ಎಫ್ ಸಿ ಅಲ್ಲಿ, ಮೆಕ್ಡೊನಾಲ್ಡ್ಸ್ ಅಲ್ಲಿ ತಿಂತಾರೆ? ಯಾಕೆ ಅವರು ಜೀನ್ಸ್ ಪ್ಯಾಂಟು, ಟಿ ಶರ್ಟ್ ಹಾಕ್ತಾರೆ ಅಂತಂದ್ರೆ, ಹಾಲಿವುಡ್ಡಿನ ಒಂದು ಪ್ರಭ ಪರಿಣಾಮ, ಹಾಲಿವುಡ್ಡಿನ ಒಂದು ಪ್ರಭಾವ. ಇವತ್ತು ಅವ್ರ ಚಿತ್ರಗಳಲ್ಲಿ ಏನ್ ನೋಡ್ತಾರೆ, ಅವ್ರ ದೃಶ್ಯಗಳಲ್ಲಿ ಏನ್ ನೋಡ್ತಾರೆ, ಅವ್ರು ಯಾರ ಹತ್ರ ಆಸ್ಪೈರ್ ಮಾಡ್ತಾರೆ, ನಾನ್ ಯಾಕೆ ಹ್ಯಾರಿ ಪಾಟರ್ ಆಗ್ಬೇಕು, ಯಾಕೆ ಥಾರ್ ಆಗ್ಬೇಕು, ಯಾಕೆ ಸ್ಪೈಡರ್ ಮ್ಯಾನ್ ಆಗ್ಬೇಕು ಅಂತಂದ್ರೆ, that is the narrative which Hollywood is setting. ಅವ್ರು ಆ ರೀತಿಯಾದಂಥ ಮಾಹಿತಿಗಳನ್ನ, ಆ ರೀತಿಯಾದಂಥ ದೃಶ್ಯಗಳನ್ನ, ಆ ರೀತಿಯಾದಂಥ ಚಿತ್ರಗಳನ್ನ ಪ್ರತಿಯೊಬ್ಬರಿಗೂ ಕೂಡ ತಲುಪಿಸಂತ ಒಂದು ಕೆಲಸ ಮಾಡ್ತಾ ಇದ್ದಾರೆ.
ತಾವ್ ಹೇಳಿದ ರೀತಿಯಲ್ಲಿ ಮನುಷ್ಯರ ಅಟೆನ್ಷನ್ ಸ್ಪ್ಯಾನ್, ಗಮನ ಏನಿದೆ, ಕಡಿಮೆ ಆಗ್ತಾ ಬರ್ತಾ ಇದೆ. ನಾಟಕಗಳಾಡಂತ ಕಾಲ ಇತ್ತು, ಗಂಟೆಗಟ್ಟಲೆ. ಸಂಜೆ ಆರು ಗಂಟೆಗೆ ಪ್ರಾರಂಭ ಆದ್ರೆ ಬೆಳಗ್ಗೆ ನಾಲ್ಕು ಗಂಟೆಗೆ ಮುಗಿಯಂಥದ್ದಿತ್ತು. ಹತ್ತಾರು ಗಂಟೆ ನಾಟಕ ನಡೀತಾ ಇದ್ದಂಥದ್ದು. ಅದು ಕಡಿಮೆ ಹಾಕೊಂಡು ಬಂದು ಈ ಒಂದು ಸಿಲ್ವರ್ ಸ್ಕ್ರೀನ್ ಮೇಲೆ ಮೂರು ಮೂರುವರೆ ಗಂಟೆ ಆಯ್ತು. ಮೂರು ಮೂರುವರೆ ಗಂಟೆ ಆಗಿದ್ದು ಅದರಲ್ಲಿ ಕೂಡ ಗಮನ ನಮ್ಗೆ ಸಾಲ್ತಾ ಇಲ್ಲ ಅಂತೇಳಿ ಮೂವತ್ತು ನಿಮಿಷದ ಅತ್ತೆ ಸೊಸೆ ಕತೆಗಳಾಯ್ತು. ಮೂವತ್ತು ನಿಮಿಷದ ಅತ್ತೆ ಕತೆ ಸೊಸೆಗಳಿಗೂ ಕೂಡ ನಮ್ಗೆ ಗಮನ ಸಾಲ್ತಾ ಇಲ್ಲ ಅಂತೇಳಿ ಮೂವತ್ತು ಸೆಕೆಂಡ್ ಟಿಕ್ ಟಾಕ್ ಬಂದಿದೀವಿ ನಾವು ಇವತ್ತು. ಆ ರೀತಿಯಾಗಿ ಜನರ ಒಂದು ಗಮನ ಏನಿದೆ, ಗಮನ ಇವತ್ತು ಕಡಿಮೆ ಆಗಿ ಆರೆಂಟು ಗಂಟೆಯ ನಾಟಕಗಳು ಮೂವತ್ತು ಸೆಕೆಂಡಿನ ಟಿಕ್ ಟಾಕ್ ಬಂದು ನಿಂತಿದೆ. ಸರ್, ಎಲ್ಲಕ್ಕಿಂತ ವಿಶೇಷವಾಗಿ ನಾನು ಹೇಳೋದು, ತಾವು ಹೇಳ್ತಾ ಇದ್ರಿ it is a dying art ಅಂತೇಳಿ. One thing I would like to draw attention to ಅಂತಂದ್ರೆ, ಮಾನವ ಕುಲ ಅಥವಾ ಮನುಕುಲ ಪ್ರಾರಂಭ ಆದಾಗಿಂದ ನಾವೆಷ್ಟು ಇನ್ಫಾರ್ಮೇಶನ್ ನಾವು ಜನರೇಟ್ ಮಾಡಿದೀವಿ, ಕಳೆದ ಒಂದೂವರೆ ವರ್ಷದಲ್ಲಿ ಅಷ್ಟೇ ಇನ್ಫಾರ್ಮೇಶನ್ ನಾವು ಜನರೇಟ್ ಮಾಡಿದೀವಿ. ಮುಂದುವರಿತಾ ನೀವು ಇನ್ನ ಒಂದು ವರ್ಷದಲ್ಲಿ, including this one and half year, ಅಷ್ಟು ಇನ್ಫಾರ್ಮೇಶನ್ ನೀವು ಜನರೇಟ್ ಮಾಡ್ತೀರ. ಆ ಮಾಹಿತಿ ಎಲ್ಲ ಮೇಜರ್ ಎಲ್ಲಿರೋದು? It is in YouTube, it is in Facebook, it is on Instagram, it is on TikTok, it is on Twitter. So ಈ ಮಾಧ್ಯಮಗಳಲ್ಲಿ ಇನ್ಫಾರ್ಮೇಶನ್ ಜನರೇಷನ್ ಏನಾಗ್ತಾ ಇದೆ, ಎಕ್ಸ್ಪೋನೆನ್ಷಿಯಲ್ ಆಗಿ ಇಯರ್ ಆನ್ ಇಯರ್ ಜಾಸ್ತಿ ಆಗ್ತಾ ಹೋಗ್ತಾ ಇದೆ, ಒಳ್ಳೇದೋ ಕೆಟ್ಟದ್ದೋ. ಅಂಥದ್ರಲ್ಲಿ ಕನ್ನಡ ಚಿತ್ರರಂಗ ಅಥವಾ ಕನ್ನಡ ಭಾಷೆಯ ಕಲೆಗಳಿಗೆ ತಾವು ಹೇಳಿದ ರೀತಿಯಲ್ಲಿ ನಾವು ಕೊಡಬೇಕಾದಂತ ಪ್ರಾಮುಖ್ಯತೆ, ಕೊಡಬೇಕಾದಂತ ಆದ್ಯತೆ ಕೊಡದೇ ಇದ್ರೆ ನಮ್ಮ ಧ್ವನಿ, ನಮ್ಮ ಸಂಸ್ಕೃತಿ, ನಮ್ಮ ನಾಡು ನಡೆ ನುಡಿ ಇವೆಲ್ಲ ಕೂಡ ಬೇರೆ ಭಾಷೆಗಳ ಹಾವಳಿಯಲ್ಲಿ ಆವಲಾಂಚಿನ ಮುಖಾಂತರವಾಗಿ ಮುಚ್ಚೋಗಂತ ಒಂದು ಪರಿಸ್ಥಿತಿಗೆ ಬರಂತ ಎಲ್ಲಾ ಲಕ್ಷಣಗಳು ಕೂಡ ಇವತ್ತು ಕಾಣ್ತಾ ಇದೆ. ಆದ್ರಿಂದ ಈ ರೀತಿಯಾದಂತ ಇಂಡಿಪೆಂಡೆಂಟ್ ಫಿಲ್ಮ್ಸ್ ಆಗಿರ್ಬೋದು, ತಾವೇನೋ ಸಲಹೆ ಕೊಟ್ರಿ, ಅತ್ಯಂತ ಸೂಕ್ತವಾದಂತ ಸಲಹೆ ಕೊಟ್ರಿ. ಮಕ್ಕಳಿಗೆ ವರ್ಷಕ್ಕೆ ನಾಲ್ಕು ಚಿತ್ರಗಳನ್ನ ಪ್ರದರ್ಶನ ಮಾಡೋಂಥ ಒಂದು ಅವಕಾಶ ಮಾಡಿಕೊಟ್ರೆ ಕನ್ನಡ ಭಾಷೆಯ ಕಲಾವಿದರಿಗೂ ಕೂಡ ಅವರ ಕಲೆ ಪ್ರದರ್ಶನ ಮಾಡೋಕೆ ಅವಕಾಶ ಸಿಗುತ್ತೆ. ಅದ್ರ ಜೊತೆಗೆ ನಮಗೂ ಕೂಡ ನಮ್ಮ ಒಂದು ಸಂಸ್ಕೃತಿ, ಇವತ್ತು ಈ ತೋರಿಸಿದಂತ ಕತೆ, ತಂದೆ ಕೂತ್ಕೊಂಡು ಒಂದು ಬಾರಲ್ಲಿ ಕುಡ್ಕೊಂಡು ಇರೋಂಥ ಕತೆ, ಆಟೋ ಡ್ರೈವರ್ ಇರೋಂಥ ಕತೆ ಹಾಲಿವುಡ್ ನಮ್ಗೆ ತೋರ್ಸಕ್ ಸಾಧ್ಯನೇ ಇಲ್ಲ. ವಾಸ್ತವವಾಗಿ ಇಲ್ಲಿ ನಡೆಯುವಂತ ಒಂದು ನಮ್ಮ ಜನಜೀವನ ಏನಿದೆ ಅದನ್ನ ಬೇರೆ ಬಾಲಿವುಡ್ ಕೂಡ ತೋರ್ಸಕ್ ಸಾಧ್ಯ ಇಲ್ಲ. ಅದನ್ನ ತೋರಿಸ್ಬೇಕಂದ್ರೆ ಸ್ಯಾಂಡಲ್ವುಡ್ ಅದನ್ನ ತೋರಿಸ್ಬೇಕಾಗಿದೆ. ಅದಕ್ಕೋಸ್ಕರ ನಾವು ನಮ್ಮ ಜನಸ್ಥಿತಿ, ನಮ್ಮ ಬದುಕಿನ ಸ್ಥಿತಿಗಳಿಗೆ ಅವಕಾಶ ಕೊಡ್ಬೇಕಂದ್ರೆ ಈ ರೀತಿಯಾದಂಥ ಚಲನಚಿತ್ರಗಳಿಗೆ ಪ್ರೋತ್ಸಾಹ ಕೊಡಬೇಕಾಗಿದೆ. ನಾನು ತಮಗೆ ಈ ವೇದಿಕೆ ಮುಖಾಂತರವಾಗಿ ಆಶ್ವಾಸನೆ ಕೊಡ್ತೀನಿ. ಸರ್ಕಾರದ ಗಮನಕ್ಕೆ ಏನ್ ತರಬೇಕಾಗಿದೆ, ಒಂದ್ ನಾಲ್ಕೈದು ಚಿತ್ರಗಳ ಪ್ರದರ್ಶನಕ್ಕೋಸ್ಕರ ಅದನ್ನು ಸರ್ಕಾರದ ಗಮನವಾಗಿ ತಮ್ಮ ಪರವಾಗಿ ನಾನು ಮಾಡ್ತೀನಿ ಅಂತ ಈ ಸಂದರ್ಭದಲ್ಲಿ ಆಶ್ವಾಸನೆ ತಮ್ಮೆಲ್ಲರಿಗೂ ಕೂಡ ಕೊಡ್ತಾ ಇದ್ದೀನಿ. ಮತ್ತೆ ನಾವು ಮಾತಾಡ್ತಾ ಇರ್ತಕ್ಕಂಥದ್ದು, it's not only the livelihood of the actor. ಹಿಂದೆ ಇರ್ತಕ್ಕಂಥ, ತೆರೆ ಹಿಂದೆ ಇರ್ತಕ್ಕಂಥ ಸಾಕಷ್ಟು.